ನೀ ಫೇಸ್ಬುಕ್ನಾಗ ಇಲ್ಲ? ನಿನ್ನೀಗೆ ನಮ್ಮ ಫೇಸ್ಬುಕ್ಕಿಗೆ 8 ತುಂಬಿ 9ರಾಗ ಬಿತ್ತು. ನಾವು ಲೋಕಲ್ ಫೇಸ್ಬುಕ್ ಗೆಳೆಯರೆಲ್ಲ ಸೇರಿ ಅದರ ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ವಿ. ಇತ್ತೀಚೆಗಂತೂ ಫೇಸ್ಬುಕ್ಕು ನಮಗೆಲ್ಲ ಒಂದು ಕೆಟ್ಟ ಚಟ ಆಗ್ಬಿಟ್ಟದ. ನನಗಂತೂ ಎದ್ದು ಕೂಡ್ಲೇನೆ ಕ್ಯಾ ಮಾರಿಲೇ ಮೊದಲು ಕಂಪ್ಯೂಟರ್ನಾಗ ಫೇಸ್ಬುಕ್ ಅಕೌಂಟ್ ಓಪನ್ ಮಾಡಿ ನೋಡಿ ಗುಡ್ ಮಾರ್ನಿಂಗ್ ಟು ಆಲ್ ಅಂತ ಎಲ್ಲರಿಗೂ ವಿಶ್ ಮಾಡಿ on the way to bathroom ಅಂತ ಸ್ಟೇಟಸ್ ಮೆಸೇಜ್ ಹಾಕಿದ ಮ್ಯಾಲೆನ ಮುಂದಿನ ಕೆಲಸ. ಇವತ್ತು ನನಗೆ 2000ನೇ ಇಸ್ವ್ಯಾಗ ಕಟ್ಕೊಂಡ ಹೆಂಡತಿ 2002ರಾಗ ಹುಟ್ಟಿದ ಮಗನಕ್ಕಿಂತನೂ 2004ರಾಗ ಹುಟ್ಟಿದ ಈ ಫೇಸ್ಬುಕ್ ಭಾಳ ಕ್ಲೋಸ್ ಆಗ್ಯದ. ನನಗೆ ಅದನ್ನು ಬಿಟ್ಟು ಬದುಕಲಿಕ್ಕೆ ಆಗಂಗಿಲ್ಲೇನೋ ಅನ್ನೋ ಹಂಗೆ ಅನಿಸ್ತದ. ನನ್ನ ಹೆಂಡತಿ ಫೇಸ್ಬುಕ್ಕಿಗೆ ತನ್ನ ಸವತಿ ಅಂತಾಳ. ಏನೋ ಅದಕ್ಕೆ ಮಕ್ಕಳಾಗಂಗಿಲ್ಲ ಅಂತ ಸುಮ್ಮನೆ ಬಿಟ್ಟಾಳ. ಇಲ್ಲ ಅಂದ್ರ ಆ ಫೇಸ್ಬುಕ್ ಹಡ್ದವ್ರನ್ನ ಇಷ್ಟೊತ್ತಿಗೆ ಸುಟ್ಟು ಬರ್ತಿದ್ಲು. ಅದ್ರಾಗ ನಮ್ಮ ಯಂಗ್ ಜನ್ರೇಷನ್ಗಂತೂ ಫೇಸ್ಬುಕ್ಕದ ಹುಚ್ಚು ಹಿಡಿದು ಬಿಟ್ಟದ. ಮೊನ್ನೆ ನಮ್ಮ ಪೈಕಿ ಒಂದು ಹುಡುಗಿದು ಲಗ್ನ ಫಿಕ್ಸ್ ಆತು. ಗಡಿಬಿಡಿ ಒಳಗ ಎಂಗೇಜ್ಮೆಂಟು ಆತು. ಆಮೇಲೆ ಹುಡುಗಿಗೆ ಗೊತ್ತಾತು ಆ ಹುಡುಗಂದು ಫೇಸ್ಬುಕ್ ಅಕೌಂಟ್ ಇಲ್ಲ, ಅವಂಗ ಅದ್ರ ಬಗ್ಗೆ ಗೊತ್ತೂ ಇಲ್ಲ ಅಂತ. ಅವ ಪಾಪ ಕಾಲೇಜ್ನಾಗ kannada lecturer, UGC scale ಪಗಾರ, ಆದ್ರೆ ಫೇಸ್ಬುಕ್ ಬಗ್ಗೆ ಗೊತ್ತಿದ್ದಿಲ್ಲ. ನೀ ಫೇಸ್ಬುಕ್ನಾಗ ಇಲ್ಲ ಅಂದ್ರೆ ನಿನಗೆ ಏನೂ ಜಗತ್ತಿಂದ ನಾಲೆಜ್ ಇಲ್ಲ, ನಿನಗೆ ಸೋಷಿಯಲ್ ಲೈಫು ಇಲ್ಲ, ನಿನ್ನಂಥವನ ಜೊತೆ ನಾ ಹೆಂಗೆ ಬದುಕಬೇಕು ಅಂತ ಆ ಹುಡುಗಿ ಮದುವೆ ಮುರ್ಕೊಂಡ್ಬಿಟ್ಲು. ಅಲ್ಲವಾ, ಆ ಹುಡುಗ ಆಕಳಂತ ಮನುಷ್ಯ, ಒಂದು ಚಟ ಇಲ್ಲ, ಮ್ಯಾಲೆ ಅವಂದು 70,000 ಪಗಾರ ಅಂತ ಅವ್ರ ಅಪ್ಪ ಅಂದ್ರ, ರೊಕ್ಕ ತಗೊಂಡು ಏನ್ ಮಾಡ್ಬೇಕು, ಅವಂಗ ಫೇಸ್ಬುಕ್ನಾಗಿಂದ ಲೈಕ್ ಅಂದ್ರೆ ಗೊತ್ತಿಲ್ಲ, ಪೋಕ್ ಅಂದ್ರೆ ಗೊತ್ತಿಲ್ಲ ಅಂತ ಮದ್ವಿ ಕ್ಯಾನ್ಸಲ್ ಮಾಡಿ ಫೇಸ್ಬುಕ್ನಾಗ ಬ್ರೋಕ್ ಮೈ ಎಂಗೇಜ್ಮೆಂಟ್ ಅಂತ ಸ್ಟ್ಯಾಟಸ್ ಮೆಸೇಜ್ ಹಾಕಿದ್ಲು. ಅದನ್ನ 108 ಮಂದಿ ಲೈಕ್ ಮಾಡಿದ್ರು, 18 ಮಂದಿ ಅದ್ರಾಗ ಕಂಗ್ರಾಟ್ಸ್ ಅಂತ ಕಮೆಂಟೂ ಮಾಡಿದ್ರು. ಪಾಪ ಇನ್ನ ಹುಡುಗಂತೂ ಸತ್ತಂಗ. ಮೊದ್ಲ ನಮ್ಮ ಮಂದ್ಯಾಗ ಕನ್ಯಾ ಇಲ್ಲ, ಇನ್ನು ಒಂದು ಮದ್ವಿ ಮುರುಗಡೆ ಆಗ್ಯದ ಅಂದ್ರ ಅವಂಗ ಮುಂದೆ ಎರಡನೇ ಸಂಬಂಧದ ಕನ್ಯಾನೂ ಸಿಗಂಗಿಲ್ಲ. ಅಲ್ಲ, ತಪ್ಪು ಅವಂದ ಬಿಡ್ರಿ, ಫೇಸ್ಬುಕ್ನ್ಯಾಗ ಅಕೌಂಟ್ ಇಲ್ಲ ಅಂದ್ರ ಎಂಥ ಮನುಷ್ಯ ರೀ. ಹಂಗ ಫೇಸ್ಬುಕ್ನ್ಯಾಗ ಚಲೋ ಸುದ್ದಿ ಇಷ್ಟ ಮಂದಿ ಲೈಕ್ ಮಾಡ್ಬೇಕಂತಿಲ್ಲ. ಹೋದ ವರ್ಷ ನಮ್ಮ ದೋಸ್ತ ಅವನ ಹೆಂಡತಿ ಸತ್ತಾಗ "I lost my beloved wife" ಅಂತ ಸ್ಟ್ಯಾಟಸ್ ಮೆಸೇಜ್ ಹಾಕದ. ಅದನ್ನು 52 ಮಂದಿ ಲೈಕ್ ಮಾಡಿದ್ರು. ಅವ ಮನಸ್ಸಿಗೆ ಭಾಳ ಕೆಟ್ಟ ಅನ್ಸ್ಕೊಂಡ.
ಏನಲ್ಲಿ ನನ್ನ ಹೆಂಡತಿ ಫೇಸ್ಬುಕ್ನಾಗಿನ ಮಂದಿಗೂ ಬ್ಯಾಡಾಗಿದ್ಲೇನ ಅಂತಂದ. ನಾ ಅದ ಹಂಗಲ್ಲಲೇ, ಮಂದಿ ನಿನ್ನ ಹೆಂಡತಿ ಸತ್ತ ಸುದ್ದಿ ಲೈಕ್ ಮಾಡ್ಯಾರ ಅಂದ್ರ ಅವ್ರಿಗೂ ಏನೋ ಕಳ್ಕೊಂಡಂಗಾಗಿ ನಿನ್ನಷ್ಟ ದುಃಖ ಆಗ್ಯದ ಅಂತ ಅರ್ಥ ಅಂತ ತಿಳಿಸಿ ಹೇಳ್ದೆ. ಅವ ತಲೆ ಕೆಟ್ಟ ಅವನವನ ಈ ಫೇಸ್ಬುಕ್ ಉಸಾಬರಿನ ಬ್ಯಾಡ ಅಂತ ರೆಸ್ಟ್ ಇನ್ ಪೀಸ್ ಅಂತ ಸ್ಟೇಟಸ್ ಮೆಸೇಜ್ ಹಾಕಿ ತನ್ನ ಅಕೌಂಟ್ ಡಿಲೀಟು ಮಾಡ್ಬಿಟ್ಟ. ಇವತ್ತು ಯಾರಾದರೂ ಫೇಸ್ಬುಕ್ನಾಗ ಇಲ್ಲ ಅಂದ್ರೆ ಅವ್ರದ್ದು ಸೋಷಿಯಲ್ ಎಕ್ಸಿಸ್ಟೆನ್ಸ್ ಇಲ್ಲ ಅಂದಂಗ. ಅಕಸ್ಮಾತ್ ನೀವ ಏನಾರ ಅದ್ರಾಗ ಇಲ್ಲ ಅಂದ್ರೆ ನೀ ಫೇಸ್ಬುಕ್ನಾಗ ಇಲ್ಲ ಅಂತ ಅಗದಿ ಏನ್ ನೀವು ಲೈಫ್ ಇನ್ಶೂರೆನ್ಸ್ ಮಾಡಿಸ್ಲಾರ್ದ ಸಾಯ್ಲಿಕ್ಕೆ ಹತ್ತೋರ್ಗತೆ ಕೇಳ್ತಾರ. ಇವತ್ತ ನಿಮ್ಮ ಕಡೆ ಬರೇ ರೇಷನ್ ಕಾರ್ಡು, ಇಲೆಕ್ಷನ್ ಕಾರ್ಡು ಇದ್ರ ಸಾಕಾಗಂಗಿಲ್ಲ. ಸಮಾಜದಾಗ ಬದುಕಲಿಕ್ಕೆ ಫೇಸ್ಬುಕ್ ಅಕೌಂಟ್ ಬೇಕು. ಮುಂದೆ ಭವಿಷ್ಯದಾಗ ಫೇಸ್ಬುಕ್ನ್ಯಾಗ ಇದ್ದೋರಿಗೆ ಅಷ್ಟ ಚಿಮಣಿ ಎಣ್ಣಿ, LPG cylinder ಕೊಡ್ತೀವಿ ಅಂದ್ರೆ ಏನು ಮಾಡ್ತೀರಿ? ಅದಕ್ಕೆ ಲಘುನ ಒಂದು ಅಕೌಂಟ್ ಓಪನ್ ಮಾಡಿ ನನಗೆ ಫ್ರೆಂಡ್ ರಿಕ್ವೆಸ್ಟ್ ಕಳ್ಸ್ರಿ. ಮತ್ತೆ ಪ್ರಹಸನ ಬರೆದವರು Prashant Adur, ಓದಿದವರು Ashok Handigol.